ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಿಮ್ಮ ಒಂದು ಪರಿಚಯ ಮಾಡ್ಕೊಳ್ಳಿ, ನಿಮ್ಮಲ್ಲಿ ಸಿಗುವಂತಹ ಉತ್ಪನ್ನಗಳ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ನಾವು ಶಿವಮೊಗ್ಗ ತಾಲೂಕು ಹಾರನಹಳ್ಳಿ ಕಸಬಾ ಗ್ರಾಮ ಅಂತ.
ಹಾಂ ಸರ್.
ಅದು ಕುಂಬಾರಿಕೆ ನಮ್ಮ ಕುಲಕಸಬು. ಅದರಿಂದ ಈಗ ಬರೀ ಕುಂಬಾರಿಕೆಯಿಂದ ಜೀವನ ಸಾಗೋದಿಲ್ಲ ಅಂತ ಹೇಳಿ ಒಂದು ಉದ್ದೇಶದಿಂದ ಈ ಮಣ್ಣಿನಾಗಗಳಲ್ಲಿ ಕಲಾಕೃತಿಗಳನ್ನು, ವಿಶೇಷವಾಗಿ ದೀಪಗಳನ್ನು ಅಥವಾ ನೀರಿನ ಜಗ್ಗು, ನೀರಿನ ಬಾಟಲ್ಗಳು ಅಥವಾ ಮ್ಯಾಜಿಕ್ ಲ್ಯಾಂಪು, ಪೆನ್ ಸ್ಟ್ಯಾಂಡು, ಹಂಸದೀಪ, ಆಮೇಲೆ ವಾಸ್ತು ಆಮೆ, ಆಮೇಲೆ 5 ದೀಪದವು, 8 ದೀಪದ್ದು, ಆಮೇಲೆ ಈ ಟ್ರೀ ಟೈಪ್ ಅದು ಶೋಕೇಸ್ ಐಟಮು, ಹೀಗೆ 180 ಥರದ ಐಟಮ್ಗಳನ್ನು ನಾವು ಹಾರನಹಳ್ಳಿಲಿ ತಯಾರು ಮಾಡ್ತೇವೆ.
ಹಾಂ ಸರ್. ಹಾಂ ಸರ್.
180 ಥರದ ಐಟಮ್ಗಳನ್ನು ನಾವು ಹಾರನಹಳ್ಳಿಲಿ ತಯಾರು ಮಾಡ್ತೇವೆ. ಆಮೇಲೆ ಅಷ್ಟೇ ಅಲ್ಲ, ಈ ಮೊಸರು ಕುಟ್ಟಿಗೆ, ಮಣ್ಣಿನ ಎಲ್ಲ ಥರದ ಅಡುಗೆ ಐಟಮ್ಗಳಿಂದ ಹಿಡಿದು ವಿಶೇಷವಾಗಿ ನಮ್ಮ ಮಲೆನಾಡು ಪ್ರಾಂತ್ಯದಲ್ಲಿ ನಾನ್ ವೆಜ್ ಮಾಂಸಾಹಾರವನ್ನು ವಿಶೇಷವಾಗಿ ಮಣ್ಣಿನ ಮಡಿಕೆಯಲ್ಲಿ ಮಾಡೋದು ಸಂಪ್ರದಾಯ ವಿತ್ ಜೊತೆಗೆ ಆರೋಗ್ಯದ ದೃಷ್ಟಿಯಿಂದ ಇಲ್ಲಿ ಅದನ್ನು ಯಾವಾಗಲೂ ಮಾಡ್ತಾನೆ ಇರ್ತಾರೆ. ಅದನ್ನು ನಾವು ನಮಗೆ ಅದರಿಂದ ನಮಗೆ ಒಂದು ಪ್ರಯೋಜನ ಸಾಕಷ್ಟಾಗಿದೆ. ಅದೇ ಕಾರಣದಿಂದ ಈ ಶಿವಮೊಗ್ಗ ನಮಗೆ DCC bank ವತಿಯಿಂದ ಈ ಹೊಸನಗರದಲ್ಲಿ Krishi mela ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅವರು DCC ಬ್ಯಾಂಕ್ನಿಂದ ನಮಗೆ ನಾವು ಸರ್ವಜ್ಞ ಕೃಷಿ ಕೈಗಾರಿಕಾ ಸಂಸ್ಥೆ ಅಂತ ಹೇಳಿ ನಮ್ಮ ಸಂಘನೇ ಇದೆ. ಅವರು ನಮಗೆ ಹಣ ಸಹಾಯ ಮತ್ತೊಂದು ಮಾಡಿರೋದ್ರಿಂದ ಅವರೇ ನಮಗೆ ಒಂದು ಫ್ರೀ ಸ್ಟಾಲನ್ನು ಕೊಟ್ಟಿದ್ದಾರೆ.
ಓಕೆ ಸರ್. ಸರ್, ಇದು ಮಕ್ಕಳ ಆಟಿಕೆಗಳೇನಾದರೂ ಸಿಗುತ್ತೆ?
ಹಾ, ಮಕ್ಕಳ ಆಟಿಕೆನೂ ಇದೆ. ಮಕ್ಕಳ ಆಟಿಕೆ ಅಂದ್ರೆ ಟಾಯ್ಸ್ ಐಟಮ್ಗಳನ್ನು ನಾವು ತಂದು ವ್ಯಾಪಾರ ಮಾಡ್ತೇವೆ. ಅದು ಮಣ್ಣಿಂದ ಈ ಕಿದಿ ಇರ್ಬೋದು ಅಥವಾ ಬುಗುರಿ, ಲಟ್ಟಣಿಗೆ, ಆಮೇಲೆ ಈ ವಿಷೆಲ್ಲು. ಇದು ಮಣ್ಣಿಂದೆ ಸರ್.
ಹಾಂ ಸರ್.
ಇದು ಮಣ್ಣಿಂದ ಅಲ್ಲಿ ಇಟ್ಕೊಂಡು ಈ ರೀತಿ ಹಾಕ್ಕೊಂಡು ಉಬ್ಬಿದ್ರೆ ಒಂಥರ ಆಗುತ್ತೆ. ಅದು ನೀರು ಹಾಕ್ಕೊಂಡು ಉಬ್ಬಿದ್ರೆ ಈಗ ಪಕ್ಷಿಗಳು ಯಾವ್ಯಾವ ರೀತಿ ಕೂಗುತ್ತೋ 4-5 ಥರ ಇದು ವಾಯ್ಸ್ ಬರುತ್ತೆ ಇದರಲ್ಲಿ. ಇದು ಮಣ್ಣಿಂದ, ಇದು ನಮ್ಮಲ್ಲೇ ಪ್ರಾಡಕ್ಟ್ ಇದು. ಹಾ, ಆ ರೀತಿ ಎಲ್ಲಾ ಥರದ ಐಟಮು ನಮ್ಮಲ್ಲಿ 180 ಥರದ ಐಟಮ್ ಸಿಗುತ್ತೆ ಸರ್ ಇದು.
ಆ ಬೊಗರಿ ಯಾವ ಥರ ಅಂತ ತೋರಿಸ್ತೀರಾ ಸರ್?
ಹಾ, ಬುಗುರಿ ಇದು ಮರದ ಐಟಮ್ ಸರ್.
ಹಾಂ ಸರ್.
ಇದು ಟಾಯ್ಸ್ ಐಟಮ್. ಈಗ ನಾವು ಮಣ್ಣಿಂದ್ರ ಜೊತೆಗೆ ಬರೀ ಒಂದೇ ಕಾರ್ಯಕ್ರಮಗಳು ಸರಿಯಾಗಲ್ಲ ಅಂತ ಹೇಳಿ ಜೊತೆಗೆ ಇದನ್ನು ಕೂಡ ಮಲ್ಲಿಕ ಹಿಡ್ಕೊಂಡು. ಹಾ ಹಾ ನೋಡಿ ಸರ್. ಹಾ, ಇದೇ ರೀತಿ ಮರದ ಮಂಟಪಗಳಿದೆ, ಆಮೇಲೆ ಹಕ್ಕಿಗಳಿದೆ. ಇದು ವಿಶೇಷವಾಗಿ ಇದು ನಮ್ಮಲ್ಲಿ ಲೋಬಾನ ಹಾಕಕ್ಕೆ ಅಂತ ಮಾಡ್ತಾರೆ ಇದನ್ನ.
ಹಾಂ ಸರ್.
ಇದಕ್ಕೆ ಲೋಬಾನ ಇದು ಹಾಕಿ ಇದನ್ನು ಮುಚ್ಚಿ ಹಾಗೆ ಇಟ್ಟರೆ ಇಡೀ 2 ಗಂಟೆಗೆ ತನಕ ಆಗಲಿ ಇದು ಪರಿಮಳ ಹಾಗೆ ಸೂಸ್ತಾನೆ ಇರುತ್ತೆ. ಇದು ನಾವು ರೆಡಿಮೇಡ್ ಇದು ಚನ್ನಪಟ್ಟಣದ ಐಟಮು ಬೇರೆ ಕಡೆಯಿಂದ ನಮಗೆ ಹೋಲ್ಸೇಲ್ ತಗೊಂಬಂದು ಮಾಡ್ತಾ ಇದ್ದೇವೆ ಜೊತೆಗೆ.
ಸರ್, ಈಗಿನ ಕಾಲದಲ್ಲಿ ಮಕ್ಕಳ ಆಟಿಕೆ ಅಂತ ಬಂದ್ರೆ ಬರೀ ಎಲ್ಲ ಪ್ಲಾಸ್ಟಿಕ್ ಐಟಮು ಆಲ್ಮೋಸ್ಟು.
ಇಲ್ಲ ಇಲ್ಲ, ಮಣ್ಣಿನಲ್ಲಿ ಸಾಕಷ್ಟು ತರ ಮಕ್ಕಳ ಆಟಿಕೆಗಳಿದೆ.
ಅಂದರೆ ಈಗಿನ ಕಾಲದಲ್ಲಿ ಮಕ್ಕಳ ಆಟಿಕೆ ಅಂದರೆ ಬರೀ ಪ್ಲಾಸ್ಟಿಕ್ ಐಟಮು ಚೈನಾದಿಂದನೇ ಬರ್ತದೆ ಸರ್.
ಹಾ ಹಾ,
ನಮ್ಮ ಸ್ವದೇಶಿ ಆಟಿಕೆಗಳ ಬಗ್ಗೆ ಈಗಿನ ಕಾಲದ ಮಕ್ಕಳಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ
ಸೊ ಅವ್ರಿಗೆ ಇದರ ಒಂದು ಮಹತ್ವನ ಯಾವ ರೀತಿ ತಿಳ್ಸೋಕೆ ಇಷ್ಟಪಡ್ತೀರಿ ಸರ್?
ಯಾವ ತರ ಅಂದ್ರೆ, ಈಗ ಈ ರೀತಿ ಹೊರಗಡೆ ಎಲ್ಲರೂ ಅಂಗಡಿಗಳು ಹಾಕಿದಾಗ ಮತ್ತೊಂದು ಹಾಕಿದಾಗ ನಾವು ಮಕ್ಕಳ ಆಟಿಕೆ ಅಂತಾನೆ ಸಪ್ರೇಟ್ ಒಂದು ವಿಶೇಷವಾದ ಒಂದು ಮಳಿಗೆಯನ್ನ ನಾವು ತೆರೆದ ಬರೀ ಮಣ್ಣಿನ ಐಟಮ್ನಲ್ಲೇ ಮಕ್ಕಳ ಆಟಿಕೆಗಳನ್ನು ಕೂಡ ಇಟ್ಟು ಮಾಡಬೇಕು ಅಂತ ಒಂದು ಮುಂದಿನ ಕಾರ್ಯಕ್ರಮಗಳಿದೆ. ಇನ್ನು ಅದರ ಬಗ್ಗೆ ಮುಂದಿಂದು ವಿಚಾರ ಮಾಡಬೇಕು. ಮಾಡ್ತೇವೆ, ನಾವೇ ಓನ್ ಆಗಿ ತಯಾರು ಮಾಡ್ತೇವೆ ಅವನ್ನೆಲ್ಲನ. ಇದೆಲ್ಲ ಹಾರ್ನಳ್ಳಿಲಿ ನಾವೇ ತಯಾರು ಮಾಡ್ತೇವೆ ಇವನ್ನ.
ಸರ್, ಇದಕ್ಕೆ ಸರ್ಕಾರದಿಂದ ನಿಮಗೆ ಯಾವ ಥರ ಒಂದು ಪ್ರೋತ್ಸಾಹ ಸಿಗ್ತಾ ಇದೆ ಸರ್?
ಸರ್ಕಾರದಿಂದ ಅಂದ್ರೆ ನಮಗೆ ಈಗ ನಮ್ಮ ಸರ್ವಜ್ಞ ಸಹೋದರರ ಸಂಘ ಅಂತ ಹೇಳಿ ನಮ್ಮ ಕುಂಬಾರ ಇದರಿಂದ ಮಾಡಿದ್ದಾರೆ. ಅದರಿಂದ ನಮಗೆ DCC ಬ್ಯಾಂಕ್ನಿಂದ 10 ಲಕ್ಷ ಗಟ್ಟಲೆ ಇಡೀ ಸಂಘದ ವತಿಯಿಂದ ಸಾಲನೂ ಕೊಟ್ಟಿದ್ದಾರೆ.
ಹೌದು
ಅದನ್ನ ನಾವು ಮಂತ್ಲಿ ಇಷ್ಟು ಅಂತ ಹೇಳಿ 3,000 4,000 ಹಿಂಗೆ ಕಟ್ಟಿಗೆ ಅಂತ ಬಂದು ಅದೊಂದು ಈಗ 2 ಅಟೆಂಪ್ಟ್ ತೀರ್ಸಿದ್ವಿ. ಈ ಸರಿ ಮತ್ತೆ ಈ ಸರಿ 15 ಲಕ್ಷ ಕೊಟ್ಟಿದ್ರು. ಈಗ ಅದನ್ನೆಲ್ಲ ವಿಶೇಷವಾಗಿರೋದ್ರಿಂದ ನಮಗೆ DCC ಬ್ಯಾಂಕ್ನಿಂದನೇ ಇಲ್ಲಿ ಒಂದು ಮಳಿಗೆಯನ್ನು ಅವರು ಉಚಿತವಾಗಿ ನಮಗೆ ಕೊಟ್ಟಿದ್ದಾರೆ. ಓಕೆ, ಮ್ಯಾಜಿಕ್,
ಸರ್, ಇದು magic lamp ಬಗ್ಗೆ ತಿಳಿಸ್ಕೊಡ್ತೀರಾ ಸರ್?
ಇದು magic lamp ಅಂದ್ರೆ ಇದು ಈ ಕಡೆಯಿಂದನ ಉಲ್ಟಾ ಮಾಡಿ ಈ ಕಡೆಯಿಂದ ಎಣ್ಣೆ ಹಾಕೋದು ಸರ್. ಇದು ಇದು ಈ ರೀತಿ ಈಗ ಎಣ್ಣೆ ಹಾಕಿ ನೀರಿಲ್ಲಲ್ಲ, ಈಗ ಈ ಕಡೆಯಿಂದ ಒಂದು 50ರಿಂದ 75 ಮಿಲಿ ಆಗುತ್ತೆ.
ಹಾಂ ಹಾಂ ಸರ್. ಹಾಂ, ಓಕೆ ಸರ್.
ಮತ್ತೆ ಇಲ್ಲಿಂದ ಹಿಂಗೆ ಹಾಕಿದ್ರೆ ಇಲ್ಲಿಂದಾನೇ ಎಣ್ಣೆ ಬರಲ್ಲ, ಇಲ್ಲಿಂದ ಎಣ್ಣೆ ಬರೋದಿಲ್ಲ ಕೆಳಗಡೆಯಿಂದ. ಇಲ್ಲಿಂದ ಬತ್ತಿ ಇಟ್ಟು ಹಾಕ್ಬಿಟ್ರೆ ಒಂದು ಅರ್ಧದಿಂದ ಮುಖ ಹೆಚ್ಚು ಕಮ್ಮಿ 4ರಿಂದ 5 ಅವರ್ ಉರಿಯುತ್ತೆ ಇದು. ಒಂದು 50 ಮಿಲಿ ಒಳಗಡೆನೆ ಇಲ್ಲಿ ತನಕ ಏನಿದೆ ಇಷ್ಟೇ ಇದು ಎಣ್ಣೆ ಹಿಡಿಯೋದು.
ಹಾಂ ಸರ್.
ಅದನ್ನ ನೋಡಿ ಹಾಕಿದ್ರೆ ಸಾಕದು. ಇದರಲ್ಲಿ ನಾನಾ ರೀತಿ ಡಿಸೈನ್ ಇದೆ.
ಹ್ಞೂ sir.
ಇದು ಲಕ್ಷ್ಮೀ ಗಣಪತಿ, ಆಮೇಲೆ ಇದರಲ್ಲಿ ಲಿಂಗು ಟೈಪ್ ಬರುತ್ತೆ.
Okay sir.
Lakshmi ಅದು ಒಳಗಡೆ ಇದೆ ನಂಗೆ ಕಾಣ್ತದೆ, ನೋಡ್ಬೇಕು.
Okay sir.
ಅದು ಲಿಂಗು magic lamp ಅಂತ.
ಹಾಂ
ಇನ್ನು ಬೇರೆ ಬೇರೆ ತರದ ಐಟಮ್ ಇದೆ, 5-5 ದೀಪದ್ದು, ಆಮೇಲೆ ನಾನಾ ರೀತಿ ಡಿಸೈನ್ ಇದೆ ನಮ್ಮಲ್ಲಿ.
ಸರ್, ಇಲ್ಲಿರೋದೆಲ್ಲ.
ಇದು ಗಣಪತಿ ದೀಪ, ಇದು ಹಂಸ ದೀಪ, ಇದು ಪೆನ್ ಸ್ಟ್ಯಾಂಡ್ ಅಂತ ಹೇಳಿದು.
ಹಾಂ ಸರ್. ಪೆನ್ ಸ್ಟ್ಯಾಂಡ್, ಪೆನ್ ಇಡೋಕ್ಕೆ ಸರ್.
ಹಾ, ಪೆನ್ ಸ್ಟ್ಯಾಂಡ್. ಹಾ, ಇದು 5 ದೀಪದ್ದು.
ಇದು ಮಣ್ಣಿಂದ ಲೋಟಗಳು ಇದು. ವಿಶೇಷವಾಗಿ ಇದು ಮಣ್ಣಿನ ಲೋಟ, ಇದು ಕುಡಿಯೋ ನೀರಿಗೆ ಲೋಟ, ಇದು ಬಾಟಲು ಮನೆಯಲ್ಲಿ ನೀರು ಹಾಕಿಟ್ಕೊಳ್ಳೋದಕ್ಕೆ, ಅದಕ್ಕೆ ಕುಡಿಯೋದಕ್ಕೆ. ಈಗ ಪ್ಲಾಸ್ಟಿಕ್ ಯಾವ ರೀತಿ ಇದೆಯೋ ಅದೇ ರೀತಿ ಲೈಟ್ ವೆಯ್ಟ್ ಇದು ಜಗ್. ಇದು ಇದು ಈ ರೀತಿ ಇದೆ.
ಹಾಂ
ಈ ರೀತಿ. ಇದರಲ್ಲಿ ನಾವು ಫಿಲ್ಟರ್ಗಳನ್ನು ಮಾಡ್ತೀವಿ. ಮಣ್ಣಿನ ಪಾಟ್ಗಳು, ಮಣ್ಣಿನ ಬಾನಿ, ಮಣ್ಣಿನ ಗಡಿಗಳು, ಎಲ್ಲ ಥರದ ಐಟಮ್ಗಳನ್ನು ನಾವು ಮಾಡ್ತೇವೆ.
ಸರ್, ಇದು ಕೇವಲ ಅಲಂಕಾರಕ್ಕೆ
ಅಲಂಕಾರಕ್ಕೋಸ್ಕರ ಇದಷ್ಟೇ.
ಇದು ದೇವಸ್ಥಾನ.
ಹಾ ಹಾ ಮಂಟಪ. ಅದು ಪ್ಯೂರ್ ರೋಸ್ವುಡ್.
ಹಾಂ,
ಹಾಂ ಹಾಂ
Okay sir.
Okay sir, thank you.
Sir, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ನಮಸ್ತೆ ನಮಸ್ತೆ.
ಸರ್, ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಏನಾದರೂ ಒಂದು ವಸ್ತುಗಳನ್ನ ತಗೋಬೇಕು ಅಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಸರ್?
9448948838. ಷಣ್ಮುಖಪ್ಪ ಅಂತ, ಹಾರನಹಳ್ಳಿ, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಜಿಲ್ಲೆ.
ಓಕೆ ಸರ್, ಈಗ ನೀವು ಇಲ್ಲಿ ಒಂದು ಏನು hosannagara Krishi mela ಕ್ಕೆ ಬಂದಿದ್ದೀರಲ್ಲ, ಇಲ್ಲಿ ಅಷ್ಟೇ ಬರ್ತೀರಾ ಅಥವಾ ಬೇರೆ ಕಡೆ ಎಲ್ಲ?
ಇಲ್ಲ, ಈಗ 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 2 ದಿವಸದ ಮುಂಚೆ ನಾವು ಮೈಸೂರಲ್ಲಿ ಹಾಕಿದ್ವಿ. ಅಲ್ಲಿ ನವಾರ್ಡಿಂದ ಅಲ್ಲಿ ಸ್ಟಾಲ್ ಕೊಟ್ಟಿದ್ರು. ಹಾಗಾಗಿ ಅಲ್ಲಿಂದ ಈಗ 8 ದಿವಸ ಆಯ್ತು. ಅಲ್ಲಿಂದ ನಿನ್ನೆ ಬಂದು ಇವತ್ತು ಇಲ್ಲಿ ಹೊಸನಗರ ಬಂದಿದ್ವಿ. ಇದಾದ ಕೂಡಲೇ ಫಲಪುಷ್ಪ ಪ್ರದರ್ಶನ ಇದೆ ಶಿವಮೊಗ್ಗದಲ್ಲಿ.
ಯಾವತ್ತು ಸರ್?
ಅದು ಇನ್ನೂ ತಾರೀಕು ಮೋಸ್ಟ್ಲಿ 26, 27ಕ್ಕೆ ಇರಬೇಕು ಅಂತ ಅನ್ಸುತ್ತೆ. ಅವರು ಇನ್ನೂ ಅದು ಡೇಟ್ ಫಿಕ್ಸ್ ಮಾಡಿಲ್ಲ. ನಾವು ಎಲ್ಲ ಕಡೆನೂ ಬರ್ತೀವಿ. ಸಾಮಾನ್ಯವಾಗಿ ನಮಗೆ ಧರ್ಮಸ್ಥಳ ಸಂಘದಿಂದ ಅವಾಗ ರಾಜ್ಯ ಮಟ್ಟದ ಕೃಷಿ ಮೇಳ ಯಾವಾಗೂ ಅವರು ಆಯೋಜನೆ ಮಾಡೋರು. ಈಗ ಕೊರೋನಾಕ್ಕಿಂತ ಮುಂಚೆ ನಿಮ್ಮ ಹಗರಿಬೊಮ್ಮನಹಳ್ಳಿ ಅಲ್ಲಿಗೆ ಹಾಕಿದಾಗ ಭೀಮಾನಾಯಕ್ MLA ಅವರಿದ್ರು. ಅಲ್ಲಿ ಇನಾಗ್ರೇಷನ್ ಮಾಡಿದಾಗ ಅಲ್ಲಿಗೆ ನಾವು ಅಲ್ಲಿಗೆ ಬಂದಿದ್ದೀವಿ ನಾವು. ಇದಕ್ಕೆ ಹಗರಿಬೊಮ್ಮನಹಳ್ಳಿಗೆ, ಹಾವೇರಿಗೆ ಬಂದಿದ್ದೀವಿ. ಆಮೇಲೆ ಇದು ಮೂಡ್ಬಿದ್ರೆ ಆಳ್ವಾಸ್ ನುಡಿ ಸಿರಿ ಕಾರ್ಯಕ್ರಮದಲ್ಲಿ, ಆಮೇಲೆ ಕುಶಾಲನಗರ, ಕುಮಟಾ. ಈಗ ಧರ್ಮಸ್ಥಳದವ್ರು ಕೃಷಿ ಮೇಳ ಎಲ್ಲಿ ಮಾಡಿದ್ರು ನಮಗೆ ವಿಶೇಷವಾಗಿ ಆಹ್ವಾನ ಕೊಡ್ತಾರೆ. ನಾವು ಎಲ್ಲ ಕಡೆಗೂ ಅವರ ಇದಕ್ಕೆ ನಾವು ಹಾಕಿದ್ದೇವೆ.
ಈ ಹಂಪಿ ಉತ್ಸವಕ್ಕೂ ಬರ್ತೀರಾ ಸರ್ ನೀವು?
ಹಂಪಿ ಉತ್ಸವಕ್ಕೆ ಬರಬೇಕು ಅಂತ ಇದೆ. ಅದು ತಾರೀಕು ನಮಗಿದಾದ್ರೆ ಐಟಮ್ ತಗೊಂಡ್ ಬರ್ತೀವಿ. ಖುದ್ದು ಅದ್ರದ್ದು ತಾರೀಕು ನಮಗೆ ಮಾಹಿತಿ ಇಲ್ಲ. Okay sir, Okay, ನಮಸ್ತೆ.
Okay, thank you sir.